ಅಮ್ಮನೆಂದರೆ ಸುಮ್ಮನಲ್ಲವೋ, ಅಮ್ಮನೆಂದರೆ ಸುಮ್ಮನಲ್ಲವೋ, ನಮ್ಮ ಬಾಳಿನ ದೈವವೋ. ಅಮ್ಮನೆಂದರೆ ಸುಮ್ಮನಲ್ಲವೋ, ನಮ್ಮ ಬಾಳಿನ ದೈವವೋ. ಬೊಮ್ಮ ಹರಸಿದ ರಮ್ಯ ಭಾಗ್ಯವೋ, ಬೊಮ್ಮ ಹರಸಿದ ರಮ್ಯ ಭಾಗ್ಯವೋ. ಬದುಕು ಬಯಲಿನ ಗಂಧವು, ಅಮ್ಮನೆಂದರೆ ಸುಮ್ಮನಲ್ಲವೋ, ನಮ್ಮ ಬಾಳಿನ ದೈವವೋ. ಸುಮಧುರ ಮೃದುತನ, ಸುಮದ ಮೃದುತನ, ಒಲವ ಚೇತನ, ಗಮವು ಮಮತೆಯೇ ಸೆರಗಿಗೆ, ಭುವಿಗೆ ಸರಿಸಮ ಒಡಲ ಸನಿಯು, ನಡೆಯ ಬೆಳಗುವ ದೀವಿಗೆ, ಬೆಳೆವ ಚಿಗುರಲಿ ಮೊಳೆವ ಕನಸಿಗೆ ಹೊಳಪ ನೀಡುವ ಭಾವವು. ನಗುವ ದಿರಿಸನು ಧರಿಸಿ ನಿರುತವು ಮುಗಿನಳಸುವ ಜೀವವು. ಅಮ್ಮನೆಂದರೆ ಸುಮ್ಮನಲ್ಲವೋ, ನಮ್ಮ ಬಾಳಿನ ದೈವವೋ. ಬನದಲಪಸ್ವರ ಹೊಮ್ಮದಂತೆಯೇ ಮಿಡಿವ ಸುಂದರ ವೀಣೆಯು, ಬನದಲಪಸ್ವರ ಹೊಮ್ಮದಂತೆಯೇ ಮಿಡಿಯುವ ಸುಂದರ ವೀಣೆಯು, ಇರುಳಿನಲ್ಲಿಯೂ ಹಾದಿ ತಪ್ಪದ ಹಾಗೆ ಬೆಳಗುವ ಹಣತೆಯು, ಚೆಲುವ ಮಡಿಲದು ನೋವ ಮರೆಸುತ್ತ ಸುಖವನೀಯುವ ತೊಟ್ಟಿಲು, ಯಶದ ಹಾದಿಯ ಆಡು ಹೆಜ್ಜೆಗೆ, ಯಶದ ಹಾದಿಯಲಿಡುವ ಹೆಜ್ಜೆಗೆ ಹೂವ ಹಾಸಿದ ಮೆಟ್ಟಿಲು, ಸುಖವನೀಯುವ ತೊಟ್ಟಿಲು, ಯಶದ ಹಾದಿಯಲಿಡುವ ಹೆಜ್ಜೆಗೆ ಹೂವ ಹಾಸಿದ ಮೆಟ್ಟಿಲು.
ಅಮ್ಮನೆಂದರೆ ಸುಮ್ಮನಲ್ಲವೋ, ನಮ್ಮ ಬಾಳಿನ ದೈವವೋ. ಅಮ್ಮನೆಂದರೆ ಸುಮ್ಮನಲ್ಲವೋ, ನಮ್ಮ ಬಾಳಿನ ದೈವವೋ. ಬೊಮ್ಮ ಹರಸಿದ ರಮ್ಯ ಭಾಗ್ಯವೋ, ಬದುಕ ಬಯಲಿನ ಗಂಧವೋ, ಬದುಕ ಬಯಲಿನ ಗಂಧವೋ. ಅಮ್ಮನೆಂದರೆ ಸುಮ್ಮನಲ್ಲವೋ. ಅಮ್ಮ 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 ಅಮ್ಮ.